ಹೊತ್ತ ಮುಣಗೋ ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹಾ, ನಿಮ್ಮದ.
ಈ ಕಣದಾಳದವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋದಗದ ನಂದ.
ಎಷ್ಟು ಗಂಟೆಗೆ ಹಚ್ತೀರಿ ಮೇಟಿಗೆ ಇವ್ರನ್ನ?
ಇವ್ರನ್ನ ಒಟ್ಟ 3 ಗಂಟೆಗೆ ಅಂದ್ರ ನಾ ಇಲ್ಲಿದ ಉಧನ ಅನಿಸೋದೈತಿ ಇವ್ರನ್ನ.
ಹಾ ಹಾ.
ಇಡಂಗಿಲ್ಲ ಬಾಕಿ.
ಹೌದ್ ಹೌದ್ರಿ.
ಅದಕ್ಕಯ್ಯಪ್ಪ
ಪರಮಾತ್ಮ ದೊಡ್ಡ ಇದ್ದಂದ್ರೆ ಹೆಣ್ಣರ್ಬ್ಯಾಗ ತರಬಾರ್ದಾಗಿತ್ತು ಗಣಪತಿನ.
ಗಣಪತಿ ಯಾಕೆ ಬಂದ ನಮ್ಮ ಕುಬಿಸಿನ್ಯಾಗ?
ಹಾ ಹಾ.
ಮತ್ತಿನ್ನು ಗಂಡ ದೇವ್ರ ದೊಡ್ಡ, ಗಂಡ ದೇವ್ರ ದೊಡ್ಡ ಅಂದಿ.
ಹಾ, ಹೇಳತಾನು.
ಏ ನಿಮ್ಮ ಗಂಡ ದೇವ್ರ ದೊಡ್ಡ ಇದ್ದು ಅಂದ್ರ ನೋಡ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮೇಲೆ ಕೂತು ಬರ್ತಾವ.
ಹಾ ಹಾ. ಏನ್ ಮಾಡ್ಯಾರ? ಹುಲಿ ಮ್ಯಾಲ ನಮ್ಮ ಹೆಣ್ಣು ದೇವ್ರೆಲ್ಲ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮೇಲೆ ಬರ್ತಾವ.
ಹಾ, ಇವ್ರಪ್ಪ.
ಇಲಿ ಮೇಲೆ ಯಾಕ?
ಹ್ಞೂ, ಇಲಿ ಮ್ಯಾಗ ಯಾಕ?
ದೊಡ್ಡವದಿ ಅಲ್ಲ ನೀ ಜಗದಾಗ?
ಹಾ ಹಾ.
ನಿಮ್ಮ ಗಣಪತಿ ದೊಡ್ಡವದಿ ಇಲ್ಲ?
ಹೌದೌದ್ರಿ.
ನಮ್ಮ ಅವುಗಳ ಹುಲಿ ಮ್ಯಾಗ ನಿಮ್ಮ ಅಪ್ಪ ಯಾಕ ಇಲಿ ಮ್ಯಾಲ?
ಹ್ಞೂ.
ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಟುಕೊಂಡು ಒಂದು ಆನಿ ಮೇಲೆ ಕೂತು ಬರ್ಬೇಕಾಗಿತ್ತಲ್ಲ.
ಏ ಬರ್ಬೇಕಾಗಿತ್ತಲ್ಲ.
ಬರೇ ಒಂದು ಸಾಧಾರಣ ಗುದಿನ್ಯಾಗ ಸೇರುವಂತ ಇಲಿ ಬೇಕಾಗ್ಯದ ನಿಮ್ಮ ಅಪ್ಪಗ.
ಹಾ ಹಾ.
ಇದೆಲ್ಲ ಆತಿಪ್ಪ.
ಮತ್ತೇನಾತ್ರಿ?
ನಮ್ಮ ನೋಡ್ರಿ ಹೆಣ್ಣು ದೇವ್ರೆಲ್ಲ ಇದ್ರ ಬದ್ರ ಭೇಟಿ ಆಗಬೇಕಾದ್ರೆ ಎಷ್ಟು ಲಕ್ಷ್ಮಣ ನಿನಗೊಂದು ವಾರ್ನಿಂಗ್ ತಮ್ಮ.
ಹೆಂಗ?
ಹೊತ್ತು ಮುಣಗುತ್ತಕ ಅಪ್ಪನ ಬೆಳೆಸಲಕ್ಕ ಬಂದಿ ಅಂದ್ರ ಅಪ್ಪ ಬೆಳೆದ್ರ ಹೆಂಗ ಬೆಳೆದಿರ್ಬೇಕು?
ಹೆಂಗ ಬೆಳೆದಿರ್ಬೇಕಪ್ಪ?
ಶಕ್ತಿ ಸೀರೆ ಹುಟ್ಟಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದು.
ಹೌದ್ ಹೌದು.
ಸೃಷ್ಟಿ ತಯಾರು ಮಾಡ್ಲಕ್ಕ ಶಕ್ತಿ ಸಹಾಯ ಕೇಳಕ್ಕ ತನಕ ಬಂದಿರಬಾರ್ದು.
ಬಂದಿರಬಾರ್ದ.
ಇದನ್ನ ಎಲ್ಲ ಇದೆ ನಿನಗೊಂದು, ಯಾಕಂದ್ರೆ ಚೌಕಟ್ಟು ಹಾಕ್ಲಕತ್ತೀನಿ ನಿನಗ.
ಹೌದ್ ಹೌದು.
ಇದು ಅಲ್ಲದ ತಮ್ಮ.
ಏನಾಗ್ತದ?
ಏನೋ ಒಂದು ಮಾತಾಗ್ತದ್ರಿ.
ಹಾ, ಹೆಂಗ?
ಏನ ಪರಮಾತ್ಮ ದೊಡ್ಡವ.
ಹಾ ಹಾ.
ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ರಕ್ತನಂದ, ಮಾಂಸನಂದ, ಚರ್ಮನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣದ.
ಏನ್ ಮಾಡ್ಬೇಕಾಗಿತ್ತು? ಹಾ, ಇದೆಲ್ಲ ಹೆಣ್ಣೈತಿ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ
ಹಾ ಹಾ, ಏನ್ ಮಾಡ್ಬೇಕಾಗಿತ್ತು?
ರಕ್ತ, ಮಾಂಸ, ಚರ್ಮ, ರೋಮ ಇವೆಲ್ಲ ಏನ ಪರಮಾತ್ಮಗ ಹತ್ಯಾವೋ ಯಾನ ಯುತ್ತನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಹಾ. ಏ ಬೇಕಲ್ಲ.
ತಮ್ಮ ಇದು ಹೆಂಗ?
ಹೆಂಗ್ರಿ?
ಮಾಯ್ಕ ಕಣ್ಣಿಗೆ ಕಾಣ್ತದ.
ಹಾ ಹಾ, ಕಾಣ್ತದ.
ಇದಕ್ಕೆ ರೂಪ ಐತಿ.
ಐತಿ ಐತ್ರಿಲ್ಲ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೌದ್ ಹೌದು.
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿನ ಸ್ವರೂಪ ಐತ್ರಿಲ್ಲ.
ಇದಕ್ಕ ಮಾಯ್ಕ ಕಣ್ಣಿಗೆ ಕಾಣ್ತೈತಿ ಅನ್ನಂಟ್ಲೆ ಇದಕ್ಕ ಮಾಯ್ಕ ಅಂತ ಹೇಳಿ ನಾಮ ಬಂದದ.
ಹಾ, ಬಂದದ.
ರೂಪ ಐತಿ ಅನ್ನಂಟ್ಲೆ ನಾಮ ಬಂದೈತಿ.
ಬಂದದ.
ಪರಮಾತ್ಮ ದೊಡ್ಡವಿದ್ದಂದ್ರ ಏನ ನೋಡಿ ಪರಮಾತ್ಮ ಅಂತ ಹೇಳಿ ಇವಂಗ ನಾಮ ಬಂದದ, ಇದು ಬೇಕಾಗೈತಿ ನನಗ.
ಏನ್ ಮಾಡ್ಬೇಕಾಗಿತ್ತು? ಹೌದ್ ಹೌದ.
ಏನ್ ಇವನ ರೂಪ ನೋಡಿ ಪರಮಾತ್ಮ ಅಂದ್ಯೋ, ಏನ್ ಇವನ ಏನೋ ರೂಪ ಇಲ್ಲದನ ಪರಮಾತ್ಮ ಅಂದ್ಯೋ?
ಹಾ. ಹಾ, ಬೇಕಲ್ಲ.
ಅದಕ್ಕ ತಮ್ಮ ಶಾನ್ಯ ಭಾಳದಾರಿ ಅವರು ಬಿ.
ಏನಾಗ್ತದ? ಏ ಶಾನೆ ಅದಾರ್ಲೆ.
ಹೇಳತ್ಯಾರೇ, ನಿಮ್ಮ ತಾಯಿ ದೊಡ್ಡಕ್ಕಿದಳು ಅಂದ್ರೆ ನಿನ್ನ ತಾಯಿ ತಳ ತೆಗೆದು ಕೊಡತ್ ಹೇಳತ್ಯಾರ.
ಹಾ, ಹೇಳತ್ತಾರು.
ನನ್ನ ತಾಯಿ ತಳ ತೆಗೆದು ಕೊಡುತ್ತ ನಿನಗ ಇಲ್ಲ ಅನ್ನಂಗಿಲ್ಲ.
ಹಾ ಹಾ, ಏನಾಗ್ತದ?
ನಾವ್ ಹೆಂಗ ಆಧಾರ ಖಚ್ಚಿ ಹೋಗ್ತೀವಿ ಹಂಗ ನೀನು ಆಧಾರ ಖಚ್ಚೆ ಬರಬೇಕು.
ಏ ಬರ್ಬೇಕ್ರಲ್ಲ.
ಬಾದ್ಯಾನ ತರ್ಲ ಮಳಿ ಇಲ್ಲದ ಬಗರಿ ಆಡಿಸ್ತಾನಂದ್ರ ಕೆಲಸ ನಡೆಯಂಗಿಲ್ಲ ನನ್ನ ಮುಂದ.
ಹಂಗ ಹೆಂಗ್ ನಡೀತದ?
ನಾವ್ ಹೆಂಗ ಆಧಾರ?
ಹಾ ಹಾ, ಹೆಂಗ?
ತಮ್ಮ, ನನ್ನ ತಾಯಿ ಆಕಾರ ಹೇಳ್ಬೇಕಾಗ್ಯದ ಅವಂಗ.
ಹಾ. ಹಾ, ಹೇಳ್ರಲೇ.
ತಮ್ಮ ಹೇಳ್ತಾನೆ ಕೇಳು.
ಹೆಂಗ?
ಸ್ವಯಂ ಜ್ಯೋತಿ ಪರಮಾತ್ಮ ಅದಾನಂತ ಹೇಳ್ದಿ.
ಹಾ, ಹೇಳತ್ತಾರ್ರಿ.
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಹೆಂಗ?
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಸ್ವಂತ. ಬೆಳಕ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹೌದೌದು.
ಹಂಗ
ಹಾ ಹಾ.
ತಳದಾಗ ಬೆಳಕು ಇದ್ದಿದ್ದಿಲ್ಲ ತಮ್ಮ.
ಹಾ ಹಾ, ಏನಿಲ್ಲ.
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ ಹಾ.
ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಕೊಟ್ಲಿ ಇಲ್ಲ, ಯಾವ ನಮ್ಮ ಕಣದಾಳ ಇಲ್ಲ, ಮಸಬಿನಾಳ ಇಲ್ಲ, ಬಿಜಾಪುರ ಇಲ್ಲ.
ಏನಿಲ್ಲ.
ಇವು ಎಲ್ಲ ಇರುಕ್ಕಿಂತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು ತಳದಾಗ.
ಏನಾತವಾಗ?
ತಳದಾಗಿದ್ದದ ಕತ್ತಲಿ ಕಾಳಂಬ್ರಿತ್ತು.
ಹೌದ್ ಹೌದು.
ಕತ್ತಲಿ ಅನ್ನುವಂಥದ ಹೆಣ್ಣದ.
ಹಾ, ಹೆಣ್ಣದ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರ ಕತ್ತಲಿ ಒಳಗ ಜನ್ಮ ತಾಳೆ ಓ ಲಕ್ಷ್ಮಣ.
ಹೌದ್ ಹೌದ್ರಿ. ಹೌದ್ ಹೌದು.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಿಲ್ಲ.
ಏನಿಲ್ಲ.
ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರ ಬೆಳಕು ಪಬ್ಲಿಕ್ ಬರಂಗಿಲ್ಲ.
ಏನಿಲ್ಲ.
ಅದ ಕತ್ತಲ್ಯಾಗ ಬೆಳಕ ಹಚ್ಚಿಡು, ಇದ ರೂಪದಾಗ ಐತಿ ಬೆಳಕತ್ತ ಕಂಡು ಬರ್ತದ.
ಏನಾಗ್ತದ? ಹಾ, ಕಂಡು ಬರ್ತದ.
ಅದಕ್ಕೊಂದು ಮಾತು ಹೇಳ್ಯಾರು.
ಏನತ್ರಿ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ,
ಹುಡುಗ ನನಗ ನೀನು ಗಂಡೇನು,
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದ್ ಹೌದು.
ಈ ಕಡೆ ಅಲ್ಲಿ ಕಡೆ ಮೈಯನ ಎಲ್ಲಾರನು ಇವನ ಜನ್ಮ ಕೊಟ್ಟನತ್ರಿ, ಪರಮಾತ್ಮನ ಹುಟ್ಟಿಸ್ಯಾನತ್ತ.
ಹಾ, ಈಚಿ ಕಡೆ. ಹಾ, ಹೇಳತಾನ.
ತಮ್ಮ ಪರಮಾತ್ಮ ಹೆಂಗ ಹುಟ್ಟಿಸ್ತಾನೋ ನೋಡು.
ಹೆಂಗ?
ತಳದಾಗ 13 ಮಂದಿ ಹೆಣ್ಣು ಮಕ್ಕಳಿದ್ರು.
ಹಾ, ಏನಾತ್ರಿ?
ಕದ್ರು ವಿನತೆ ಮತ್ತ ಮೇಲಾಗಿ ದ್ವಿತೀಯ ಅದಿತ್ಯ ತನ್ನುವಂಗ ಒಂದು 13 ಮಂದಿ ಹೆಣ್ಮಕ್ಳಿದ್ರು.
ಹಾ. ಹೌದೌದ್ರಿ, ಏನಾತ ಅವಾಗ?
ಒಬ್ಬಾಕಿ ಹೊಟ್ಟಿಲೆ ವಿಷ ಜಂತು ಹುಟ್ಟಿದು.
ಹಾ ಹಾ.
ಒಬ್ಬಾಕಿ ಹೊಟ್ಟಿಲೆ ವರುಣ ದೇವ ಗರುಡ ದೇವ ಹುಟ್ಟರು.
ಹೌದ್ ಹೌದ.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, 66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ಇಂಥ ದೈತ್ರಿ ಆಗ್ಲಿ, ದೇವತೆಯರಿಗೆ ಆಗ್ಲಿ, ವಿಷ ಜಂತು ಆಗ್ಲಿ, ಗಿಡ ಆಗ್ಲಿ, ಗಂಟಾಗ್ಲಿ, ಮಣ್ಣಾಗ್ಲಿ, ಕಲ್ಲಾಗ್ಲಿ, ಮುಳ್ಳಾಗ್ಲಿ, 13 ಮಂದಿ ಹೆಣ್ಮಕ್ಳ ಹೊಟ್ಟಿಲೆ ಜನ್ಮ ತಾಳಿದತ್ತ ನಂದು ಸಿದ್ಧಾಂತ.
ಏನಾಗ್ಯದ? ಹೌದ್ ಹೌದ್ರಿ.
ನೀ ಏನ್ರೆ ದೊಡ್ಡ ಇದ್ದೆ ಅಂದ್ರೆ ನನ್ನಿಂದ ಜನ್ಮ ತಾಳೈತಿ ನೀನು ಸಿದ್ಧಾಂತ ಮಾಡ್ಕೊತ ಬಾ.
ಹಾ ಹಾ. ಹೇಳು.
ಕತ್ತಲಿ ಅಚ್ಚಿ ಕಡೆ ಕತ್ತಲಿ ದೊಡ್ಡದೈತಿ, ಕತ್ತಲಿ ಅಂದ್ರೆ ಹೆಣ್ಣೈತಿ, ಕತ್ತಲಿ ಅಂದ್ರೆ ಹೆಣ್ಣಿನ ಸ್ವರೂಪತ ನಾ ಹೇಳೇನಿ.
ಹಾ, ಹೇಳ್ಯಾರ್ಲ.
ಕತ್ತಲಿ ಅಚ್ಚಿ ಕಡೆ ನಿಮ್ಮ ಅಪ್ಪನ ಬೆಳಕ ಏನ್ರ ಇತ್ತಂದ್ರ ಬಂದ ವಿಷಯ ಬಿಡುಗಡೆ ಮಾಡುದ.
ಬಿಡುಗಡೆ ಮಾಡ.
ತಮ್ಮ ಹೇಳತ್ತೇರಿ.
ಹಾ ಹಾ. ಹೆಂಗ ಹೇಳತಾನು?
ಪರಮಾತ್ಮ ದೊಡ್ಡವದಾನತ್ರಿ, ದಾನ ಧರ್ಮ ಮಾಡ್ಬೇಕತ್ತ.
ಹಾ ಹಾ.
ಸ್ವತಃ ನಿನ್ನ ಪರಮಾತ್ಮ ಜಗ ಸುತ್ತುವರೆದ ಬ್ರಹ್ಮ ಕಪಾಲಿ ಕೈಯಾಗ ಹಿಡ್ದ.
ಏನ್ ಮಾಡ್ಯಾನ?
ಬ್ರಹ್ಮ ಕಪಾಲಿ ಕೈಯಾಗ ಹಿಡ್ದ 3 ವರ್ಷ ಮುದ್ದಮ್ಮ ಜಗ ಸುತ್ತುವರದ.
ಹಾ ಹಾ.
ಯಾವ ಗಂಡ ದೇವರ ಅನ್ನ ನೀಡು ತಾಕತ್ತಾಗ್ಲಿಲ್ಲ.
ಏನಿಲ್ಲ.
ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಕಡೆ ಬಂದಲ್ಲ, ಬರೇ ಒಂದು ಮುಟ್ಟಿಗೆ ಅನ್ನ ಯಾವಾಗ ಬ್ರಹ್ಮ ಕಪಾಲಿ ಒಳಗ ನೀಡ್ಯಾಳ ನೋಡ.
ಏನಾತ ಅವಾಗ? ಏನಾಗ್ಯದ?
ನಿಮ್ಮ ಅಪ್ಪ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ಅನ್ನಪೂರ್ಣೇಶ್ವರಿ ಅಂತೇಳಿ ನಿನಗ ನಾಮ ಬರ್ಲಿ ಜಗದಾಗ ಅಂದ.
ಹಾ ಹಾ. ಹೌದ್ ಹೌದು.
ಎಲ್ಲ ಖಾನ ಇದ್ರನ ಹಿಂದ ದಗದ ಎಲ್ಲ ಇವು ಬೇಕಾಗಿಲ್ಲ ನನಗ.
ಹಾ
ನಾ ಹಾಕಿದ ನಾ ತಳದಾಗ ನಿನಗ ನೀ ಬಿಕ್ಕಿ ಬೇಡ್ಕೊತ ನನ್ನ ತನಕ ಬಂದಿದ್ದಿ.
ಹಾ.
ನಿನಗ ದಾನ ನೀಡಿದಕಿನ, ಧರ್ಮದಿಂದ ನಡೆದಕ್ಕಿ ನಾನು.
ಹೌದೌದ್ರಿ. ಹಾ.
ಎಂತ ನಿನ್ನ ಧರ್ಮರಾಜ ಧರ್ಮದಿಂದ ನಡೆಯದಾಗದ ನೀಗಿಲ್ಲ.
ಏನಿಲ್ಲ.
ಒಮ್ಮೆ ಈಗ ಬೇಡ ತೊಳೆದು ಸಣ್ಣಾಗಿ ಜಗ್ಗಿಡ್ದು ಹೋಗ್ಲಿ.
ಹಾ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯದೆ ಏನೋ ತಿಳಿ ಮುಂದ ಹೊಳೆಯದೆ.
ತಿಳಿಯಾದೆ ಮುಂದ
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ ಹಾಳಾಗಿ ಉಳಿಯದೆ ಏನೋ ತಿಳಿಯದೆ ಮುಂದ.
ಹೋಗತಾರ ಹೊಳೆಯಾದೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವ.
ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವುದೇ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದೆ. ಏ ಪಾಯ್ದೆ ಮಾಡಿ ಕೊರ ಮರೆಯದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ನಿಮ್ಮ ಕೈಲ
ಏ ಬೆಂಕಿಯ ತಲೆ ಒಳಗಿಟ್ಟು ಅಡವೆ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ನಿಮ್ಮ ಕೈಲ
ಮೇಸ್ಲ ಮಾಡಿ ಮಾಡಿ ಕೋರಿ
ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ.
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಮಾಲತ್ತಿ ಅಕಿನೆ ಪಾಲಾಕ್ಷಿಯ.
ಏ ನಾನು ನೀನು ಎಂಬ ಮಾತು ಕಾಲೇ ಐತಿ, ನಾನು ನೀನು ಎಂಬ, ನಾನು ನೀನು ಎಂಬ ಮಾತು ಕಾಲೇ ಐತಿ, ಮಾತು ಕಾಲೇ.
ಕಾಲೇಜೆ ನಾನು ನೇನು ಎಂಬ ಮಾತ ಕಾಲೇಜೆ ನೇನು ಎಂಬ ಮಾತ ಕಾಲೇ ಮಾತ ಕಾಲೇ.
ನಾನು ನೀನು ಎಂಬ ಮಾತು ಕಾಲೇ
ಮಾತ ಕಾಲೇಜೆ
ವಿಷ ಪದಲಿ ಕಟ್ಟಿಕೊಳ್ಳಬಾರದು.
ಮನೆಯಲ್ಲಿ ದೇವರದ ಮಾತ ಏ ಹೊರಗ ಹುಡುಗರ
ಮತ್ತೇನು ಹೇಳ್ಯಾರಿಪ್ಪ?
ಹಾ, ಏನ್ ಹೇಳ್ತಾರಿ?
ಈಗ ಹೇಳ್ಯಾರಿ ಶುರುವಾತಿಗೆ ಅದು ಏನಂತೇಳಿ, ಒಟ್ಟ ಇಂದಿನ ದಿವಸದೊಳಗ ಹೊತ್ತ ಮುಣಗು ತನಕ ಅಪ್ಪನ ಚಾಜ್ರೆ ಒಟ್ಟ ಅವ್ವ ತಗೊಂಡಿರಬಾರ್ದತ್ರಿ.
ಹಾ, ಏನತ್ತ? ಹಾ, ಏನಾಗ್ತದ? ಹಾ, ಹೇಳತ್ತಾನು.
ತಮ್ಮ ತಿನ್ನೋದು ಬದನಿಕಾಯಿ ಹೇಳೋದು ಪುರ. ನೀನು ಹೆಂಗಾಲೈತಿ ಗೊತ್ತೇನ?
ಹಾ, ಹೆಂಗ?
ಈ ಯಾವಾರ ಮಾಡ್ಲಕ್ ಹೋಗಬೇಡಿದನ.
ಹಾ, ಹೆಂಗ್ರಿ?
ಅಗದಿ ಮಂದಿಗೆ ಹೇಳೋದು ಬದನೆಕಾಯಿ ತಿನ್ನಬೇಡ್ರಪ್ಪ ನೀವು ಅನ್ನೋದು. ಈ ಕಣದಾಳದವ್ರು ಅಗದಿ ಅಡಗಾಯಿ ಮಾಡಿ ಹೊಡ್ಲಕತ್ಯಾರ್ರಿ.
ಹಾ, ಹೊಡಿಲತ್ತಾರು.
ಹೆಂಗ?
ಹೆಂಗ್ರಿ?
ಅಪ್ಪನ ಚಾರ್ಜ್ ನಿಮ್ಮ ಅವ್ವ ಒಟ್ಟ ತಗೊಂಡಿರಬಾರ್ದು ಅಂತಕಿ ನಿಮ್ಮ ಅವ್ವ ಎಲ್ರಿ ದೊಡ್ಡಕ್ಕೆ ಆಗಿದ್ದಳು ಅಂದ್ರೆ ಹೇಳು ಅಂದಿ.
ಹಾ ಹಾ, ಹೇಳತ್ತಾನು.
ತಮ್ಮ ನಿನ್ನ ಚಾರ್ಜ್ನ ತಗೊಳಲ್ದನ ಭಾಳ ಜಾಗನ್ಯಾಗ ದೊಡ್ಡಕ್ಕಾಗಿನಿ.
ಹಾ ಹಾ, ಎಲ್ಲೆಲ್ಲಿ?
ತಮ್ಮ ನಿನ್ನ ಚಾರ್ಜ್ನ ತಗೊಂಡಿಲ್ಲ, ಮತ್ತ ಅವ್ವನ ಚಾರ್ಜ್ ನೀನು ತಗೊಂಡಿರಬಾರ್ದಲ್ಲ.
ಎಲ್ಲೆಲ್ಲ? ಹಾ ಹಾ,
ನಿನಗೊಂದು ನ್ಯಾಯ ನನಗೊಂದು ನ್ಯಾಯ ಬೇಡ.
ಹೌದ್ ಹೌದ್ರಿ.
ನನ್ನ ಚಾರ್ಜ್ ನೀನು ತಗೊಂಡಿರಬಾರ್ದು.
ತಗೊಂಡಿರಬಾರ್ದ.
ಖರೆ ಈ ಕಣದಾಳದವ್ರು ದಗದ್ ಹಂಗಿಲ್ರಿ.
ಇವ್ರದಾಗದ ಹೆಂಗ?
ತಳದಾಗ ನಾನು ಚಾರ್ಜ್ ಇಲ್ಲದ ಇವ್ರದ್ದು ಮುಂದಕ್ಕೆ ಹೆಜ್ಜೆ ಇಡ್ಲಕ್ಕ ದಗದ ಆಗಂಗಿಲ್ಲ.
ಹಾ, ಹೆಂಗ್ರಿ?
ಈಗ ಎಲ್ಲ ಕೂಡಿ ಹೇಳಿದಿ, ಬಾಗಣರಾಜ ಸದಾ ನಿನ್ನ ಪೂಜೆ
ಹಾ ಹಾ ಹಾ, ಓಂ ಗಣರಾಜ ಸದಾ ನಿನ್ನ ಪೂಜೆ ಅಂತ ಹೇಳತಾನ.
ಸ್ತೋತ್ರ ಮಾಡಿದಿ ಶುರುವಾತಿಗೆ ಎದ್ದ.
ಮಾಡ್ಲತ್ತಾನು.
ತಮ್ಮ ಗಣಪತಿನ ಸ್ತೋತ್ರ ಮಾಡಿದಿ ಮಾಡುವಲೆಕ್ಕ ಈ ಗಣಪತಿನ ಏನ ಅಪ್ಪ ತಯಾರು ಮಾಡಿಟ್ಟಾನೋ ಏನ ಅವ್ವ ತಯಾರು ಮಾಡಿಟ್ಟಾಳೋ ಇದಟ್ಟ ಬಿಡುಗಡೆ ಆಗಬೇಕಾಗ್ಯದ.
ಹಾ ಹಾ, ಹೌದೌದು. ಯಾರು ತಯಾರು ಮಾಡ್ಯಾರ?
ಏನ್ ನಿಮ್ಮ ಅಪ್ಪನಿಂದ ತಯಾರಾದು ಏನ ನನ್ನಿಂದ ತಯಾರಾದು?
ಹಾ, ಬೇಕ್ರಲ್ಲ.
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗಬೇಡ ಹೋ ಲಕ್ಷ್ಮಣ.
ಹಾ ಹಾ, ಏನಾಗ್ತದ?
ಯಾಕಂದ್ರ ತಮ್ಮ ತಳದಾಗ ನೀ ಗಣಪತಿನ ಇದ್ದಿದ್ದಿಲ್ಲ,
ಇವ್ ತಳದಾಗ ಯಾರ?
ಮಂಗಳ ಮೂರ್ತಿ ನೀ ಒಂದು ತಳದಾಗ ಮಣ್ಣಿನಿಂದ ತಯಾರಾದದ್ದು ಒಂದು ಮಂಗಳ ಮೂರ್ತಿ ಇದ್ದಿ, ತಳದಾಗ ನೀ ಗಣಪತಿ ಅಲ್ಲ.
ಹೌದ್ ಹೌದ್ರಿ. ಅಲ್ಲ ಅಲ್ಲ,
ಯಾವ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ್ದು ಒಂದು ಮಂಗಳ ಮೂರ್ತಿ.
ಮಂಗಳ ಮೂರ್ತಿ.
ಮಂಗಳ ಮೂರ್ತಿ ಇದ್ದಿ.
ಹಾ ಹಾ
ತ್ರಿಕಾಲಜ್ಞಾನಿ ಪರಮಾತ್ಮ ಇದ್ದ ಕರೆ ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ ಮಹಾ ಪಾಪ ಐತಿ ಅಂತ ಹೇಳ್ತಾರು.
ಹಾ ಹಾ, ಏನಾಗ್ತದ? ಹಾ, ಹೇಳತ್ತಾರ್ಲೆ.
ಅಂತ ನಿನ್ನ ಪರಮಾತ್ಮ ಹಿಂದಿಂದ ಮುಂದಿಂದ ತಿಳಿತೈತಿ ಅಂತ ಹೇಳ್ತಾರೆ ಇವಂಗ.
ಏನ್ ಮಾಡ್ಯಾನ? ಹಾ
ಮತ್ತು ನನ್ನ ಹೆಂಡ್ತಿ ನಾ ತ್ರಿಲೋಕ ಸಂಚಾರ ಮಾಡ್ಕೋತ ಹೋಗೇನಿ.
ಹೌದೌದ್ರಿ.
ನನ್ನ ಹೆಂಡ್ತಿ ಒಂದು ಮಗನ ತಯಾರು ಮಾಡಿಟ್ಟಾಳು, ನಾವು ಹೊಡಿಬಾರ್ದು ಅನ್ನೋದು ನಿನ್ನ ಪರಮಾತ್ಮಗೆ ಯಾಕೆ ತಿಳಿಲಿಲ್ಲ?
ತಿಳಿಬೇಕಾಗಿತ್ತಲ್ಲ ಇವ್ರ ಪರಮಾತ್ಮಗ.
ಏನ ಅವ ಮಳ್ಳಿದ್ದೋ ಏನ ಅವನಕಿ ನೀ ಕಣದಾಳದವ್ ನೀ ಮಳ್ಳಿದ್ಯೋ?
ಹಾ ಹಾ ಬೇಕಲ್ಲ.
ಮನ್ಯಾಗ ನಾನು ಹೆಂಡ್ತಿ ಒಂದು ಹುಡುಗನ ತಯಾರು ಮಾಡಿಟ್ಟಾಳು, ನಾ ಹೊಡಿಬಾರ್ದು ಅನ್ನೋದು ಅರು ಆಗಬೇಕಾಗಿತ್ತಲ್ಲ ಪರಮಾತ್ಮಗ.
ಏ ಅರು ಆಗ್ಬೇಕಲ್ಲ.
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಐತಿದು.
ಐತೈತ್ರಲ್ಲ.
ನಮನಿಮಂತ ನರ್ಮನವ್ರ ಪಾಪ ಮಾಡ್ಲಿ ಒಪ್ಪಗೋಣು.
ಹಾ ಹಾ.
ಮತ್ ದೇವ್ರು ಕೂತ್ಕೊಂಡ ಶಿಶುವಿನ ಹತ್ಯೆ ಮಾಡ್ತಾವಂದ್ರ ಯಾರಿಗೆ ಕಲಿಸ್ಬೇಕಲ್ಲ ತಿರಿದನ ಎಂಟ್ರದಾರ ನೀ?
ಹಾ, ಇವ್ ಹೆಂಗ ದೊಡ್ಡ ಅವ?
ನೀ ದೊಡ್ಡವಾಗಲಕ್ಕ ಸಾಧ್ಯ ಇಲ್ಲ.
ಎಲ್ಲಿಲ್ಲ.
ತಮ್ಮ, ಯಾವಾಗ ಗಣಪತಿ ಯಾವಾಗ ಅದರ ಶಿರಾಛೇದನ ಮಾಡಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನಿ ರುಂಡ ತಂದು ಹಚ್ಚಿದ ಮ್ಯಾಲ ಗಣಗಳಪತಿ ಗಣಪತಿ ನೀನು ಈ ಕಡೆ ಅಲಿ ಕಡೆ ಆದಿ.
ಯಾವಾಗ? ಅವಾಗ ಹಾ ಹಾ, ಈಚಿ ಕಡೆ.
ತಳದಾಗ ನೀ ಗಣಪತಿ ಅಲ್ಲ.
ಅಲ್ಲ ಅಲ್ಲ.
ನನಗೆ ಏನು ವಾದ ಮಾಡಿದಿ?
ಏನಂತ ಮಾಡ್ಯಾನ ವಾದ?
ನಮ್ಮ ಅಪ್ಪನ ಚಾರ್ಜ್ ಅವ್ವಗಳು ತಗೊಂಡಿರಬಾರದು, ನಿಮ್ಮ ಅವ್ವಗಳ ಚಾರ್ಜ್ ನಾವ್ ಯಾರು ತಗೊಂಡಿಲ್ಲ ಅಂತ ಹೇಳಿದಿ.
ಹಾ, ಹೇಳ್ಯಾನು.
ಈಗ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನ್ಯಾಗ.
ಹಾ ಹಾ, ತರ್ತಾರಲ್ಲ ಗಣಪತಿನ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರ ಏನೋ ಒಂದು ಅಂಗಿ ದರಿಬ್ಯಾಗ ತರಂಗಿಲ್ಲ.
ಇಲ್ಲ.
ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ.
ಇಲ್ಲ.
ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಯಾದ್ರಾಗ ತರ್ತಾರ ಈ ಗಣಪತಿನ?
ಈ ಕಣದಾಳ ಗಣಪತಿನ ತರಬೇಕಾದ್ರನ ನಂದೊಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಒಂದು ಕುಬಸ್ಕಣರೇ ಬೇಕ.
ಯಾದ್ರಾಗ? ಹ್ಞೂ, ಯಾಕ ಇವ್ರು ದೋತ್ರ ಅಂಗಿ ಇಲ್ಲನ?
ಬೆಂಕಿ ಹತ್ಯಾವ. ನೀವೇನ್ರ ತಿಳ್ಕೊಂಡಿರ ಮತ್ತೆ ಅವಂಗ ನನಗೈತಿ ಕುಸ್ತಿ.
ಹ್ಞೂ ಹಾ.
ಯಾಕಂದ್ರ ಇಲ್ಲಪ್ಪ, ನೀವೇನು ತಿಳ್ಕೊಬೇಡ್ರಿ, ಕಣದಾಳ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ ಇದು ನಿಮಗ ಸಂಬಂಧ.
ಹಾ ಹಾ. ಹಾ ಹಾ.
ಯಾಕಂದ್ರ ನೀವು ಕೂತು ಕೇಳೋದಗದ ನಿಮ್ಮದ.
ಹಾ ಹಾ.
ಈಗ ಹೆಂಗ ಶಾಂತ ರೀತಿಯಾಗಿ ಗಪ್ಪ ಕೂತ್ ಹಾಡ ಕೇಳತ್ತಿರಲ್ಲ, ಹೊತ್ತ ಮುಣಗೋ ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹಾ, ಹಿಂಗ ಹಾ, ನಿಮ್ಮದ.
ಈ ಕಣದಾಳದವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋದಗದ ನಂದ.
ಎಷ್ಟು ಗಂಟೆಗೆ ಹಚ್ತೀರಿ ಮೇಟಿಗೆ ಇವ್ರನ್ನ?
ಇವ್ರನ್ನ ಒಟ್ಟ 3 ಗಂಟೆಕಂದ್ರ ನಾ ಇಲ್ಲಿದ ಉಧನ ಅನಿಸುದೈತಿ ಇವ್ರನ್ನ.
ಹಾ ಹಾ.
ಇಡಂಗಿಲ್ಲ ಬಾಕಿ.
ಹೌದ್ ಹೌದ್ರಿ.
ಅದಕ್ಕಯ್ಯಪ್ಪ
ಪರಮಾತ್ಮ ದೊಡ್ಡ ಇದ್ದಂದ್ರೆ ಹೆಣ್ಣರ್ಬ್ಯಾಗ ತರಬಾರ್ದಾಗಿತ್ತು ಗಣಪತಿನ.
ಗಣಪತಿ ಯಾಕೆ ಬಂದ ನಮ್ಮ ಕುಬಿಸಿನ್ಯಾಗ?
ಹಾ ಹಾ.
ಮತ್ತಿನ್ನು ಗಂಡ ದೇವ್ರ ದೊಡ್ಡ, ಗಂಡ ದೇವ್ರ ದೊಡ್ಡ ಅಂದಿ.
ಹಾ, ಹೇಳತಾನು.
ಏ ನಿಮ್ಮ ಗಂಡ ದೇವ್ರ ದೊಡ್ಡ ಇದ್ದು ಅಂದ್ರ ನೋಡ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮೇಲೆ ಕೂತು ಬರ್ತಾವ.
ಹಾ ಹಾ. ಏನ್ ಮಾಡ್ಯಾರ? ಹುಲಿ ಮ್ಯಾಲ ನಮ್ಮ ಹೆಣ್ಣು ದೇವ್ರೆಲ್ಲ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮೇಲೆ ಬರ್ತಾವ.
ಹಾ, ಇವ್ರಪ್ಪ
ಇಲಿ ಮೇಲೆ ಯಾಕ?
ಹ್ಞೂ, ಇಲಿ ಮ್ಯಾಗ ಯಾಕ?
ದೊಡ್ಡವದಿ ಅಲ್ಲ ನೀ ಜಗದಾಗ.
ಹಾ ಹಾ.
ನಿಮ್ಮ ಗಣಪತಿ ದೊಡ್ಡವದಿ ಇಲ್ಲ?
ಹೌದೌದ್ರಿ.
ನಮ್ಮ ಅವುಗಳ ಹುಲಿ ಮ್ಯಾಗ ನಿಮ್ಮ ಅಪ್ಪ ಯಾಕ ಇಲಿ ಮ್ಯಾಲ?
ಹ್ಞೂ ಹಾ.
ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಟುಕೊಂಡು ಒಂದು ಆನಿ ಮೇಲೆ ಕೂತು ಬರ್ಬೇಕಾಗಿತ್ತಲ್ಲ.
ಏ ಬರ್ಬೇಕಾಗಿತ್ತಲ್ಲ.
ಬರೇ ಒಂದು ಸಾಧಾರಣ ಗುದಿನ್ಯಾಗ ಸೇರುವಂತ ಇಲಿ ಬೇಕಾಗ್ಯದ ನಿಮ್ಮ ಅಪ್ಪಗ.
ಹಾ ಹಾ.
ಇದೆಲ್ಲ ಆತಿಪ್ಪ.
ಮತ್ತೇನಾತ್ರಿ?
ನಮ್ಮ ನೋಡ್ರಿ ಹೆಣ್ಣು ದೇವ್ರೆಲ್ಲ ಇದ್ರ ಬದ್ರ ಭೇಟಿ ಆಗಬೇಕಾದ್ರೆ ಎಷ್ಟು.